ಒಂದು ಹಿರಿ ಮೇಳ, ಒಂದು ಕಿರಿ ಮೇಳ ಕೂಡಿಸ್ಯಾರ.
ಒಂದು ಅದೇ ಹೆಂಗ್ರಪ್ಪ ಹಿರಿಮೇಳ ಕಿರಿಮೇಳ?
ಒಂದು ಜವಾರಿ ಎತ್ತ, ಜವಾರಿ ಹೋರಿ ಕೂಡ್ಸೋದಾಗೈತಲ್ಲೋಣ.
ಒಂದು ಹೌದು ಹೌದು ಹೌದು.
ಇವತ್ತ ಹಿರಿಯರು ಏನು ಕೂತು ಕೇಳ್ಬೇಕ ಅಂತ ಕೇಳಿದ್ರ, ಏನ ಜವಾರಿ ಎತ್ತು ಓಟ್ ಆಗ್ತದೋ, ಏನ ಜವಾರಿ ಹೋರಿ ಓಟ್ ಆಗ್ತದೋ ಅಂತ ನೋಡಿಸ್ಲಕ್ಕ ನಮ್ಮ ದೈವದವ್ರು ಕೂಡ್ಯಾರ.
ಏನ್ ಕೇಳ್ಬೇಕು ಇವ್ರಪ್ಪ? ಇಲ್ಲ, ಕೂಡರ್ಪ ಕೂಡ್ಯಾರ.
ಅದಕ್ಕೆ ಜ್ಞಾನಿಗಳ ಮಾತು ಹಿಂಗ್ ಹೇಳ್ತಾರೆ ಎಲ್ಲೋಣ.
ಏನ್ ಹೇಳ್ತಾರಪ್ಪ ಮಾತ?
ಊರಿಗೆ ದಾರಿ ಲೇಸು, ನಾರಿಗೆ ಗುಣ ಲೇಸು.
ಹೌದಾ?
ಊರಿಗೆ ದಾರಿ ಲೇಸು, ನಾರಿಗೆ ಗುಣ ಲೇಸು.
ಹೌದು.
ಹಾಡುವಂತ ಕೋಯಿಲಿಗೆ ಸ್ವರ ಲೇಸು.
ಆಹಾ.
ಈ ಜಗತ್ತಕ್ಕೆ ಆ ಜಗದೀಶ್ವರನೇ ಲೇಸು ಅಂತ ಹೇಳಿದರು.
ಹೌದೌದು, ಹೇಳಲ್ರಪ್ಪ.
ಸರ್ವೇ ಜನ ಸುಖಿನೋ ಭವಂತು ಎಂಬಂತೆ ಸಕಲ ಜೀವರಾಶಿಗಳಿಗೆ ಲಾಲನೆ ಪಾಲನೆ ಪೋಷಣೆಯನ್ನು ಮಾಡಿರ್ತಕ್ಕಂಥ
ಹಾ ಹಾ. ಯಾರಿಪ್ಪ ಅವರು?
ಯಾವ ಪಂಚಮುಖದ ಪರಮೇಶ್ವರರ ಪವಿತ್ರವಾದ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರ ಸಲ್ಲಿಸಿಕೊಂಡು,
ಸಲ್ಲಿಸಿಕೊಂಡು,
ಯಾವ ಪರಮೇಶ್ವರ ಒಂದು ಸದೋಜಾತ ಮುಖದಿಂದ ಹುಟ್ಟಿ ಬಂದಿರತಕ್ಕಂಥವ್ರು,
ಯಾರಿಪ್ಪ?
ಯಾವ ಅರಿತು 700 ವರ್ಷ, ಅರಿಯದ 700 ವರ್ಷ ಜಗತ್ತನ್ನು ಸಂಚಾರಗೈದು ಯಾವ ಹಾಲಮತದ ಮೂಲಗುರು ಜಗದಾದಿ ಜಗದಗುರು ಅನ್ಸಿಕೊಂಡಿರ್ತಕ್ಕಂಥ ಯಾವ ಆಂಧ್ರ ಪ್ರದೇಶದ ನೆಲಗೊಂಡೆ ಜಿಲ್ಲೆಯ ಭುವನಗಿರಿ ತಾಲೂಕಿನ ಸುಕ್ಷೇತ್ರ ಕೊಲ್ಲಿಯಪಾಕಿ ಸೋಮನಾಥ ಲಿಂಗದೊಳಗ ಉದ್ಭವಿಸಿ ಬಂದಿರತಕ್ಕಂಥವ್ರು.
ಆಹಾ. ಯಾರಿಪ್ಪ ಅವರು? ಕೊಲ್ಲಿ ಯಾರಿಪ್ಪ ನನ್ನಪ್ಪ?
ಯಾವ ಜಗದ್ಗುರು ರೇವಣ ಸಿದ್ದೇಶ್ವರರ ಪವಿತ್ರವಾದ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ,
ಸಲ್ಲಿಸಿ,
ಯಾವ ಜಗದ್ಗುರು ರೇವಣ ಸಿದ್ದೇಶ್ವರರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ
ಅವ್ರು ಯಾರಿಪ್ಪ?
ಯಾವ ಬಾಗಿ ಬಂಕಾಸುರನ ಹೊಡೆದು, ಸೀಗಿ ಸಿಂಕಾಸುರನ ಹೊಡೆದು, ನಾನಾ ಎಂದು ಮೆರೆಯುವ ಕಾಣಸುರ ದೈತನ ಮರ್ದನ ಮಾಡಿರ್ತಕ್ಕಂಥ ಯಾವ ಬಾಲ ಭರಮದೇವರ ಪುತ್ರ ಸೂರಮದೇವಿ ಸುತ, ಕಳ್ವಿ ನಾರಾಯಣಗೌಡ ಅಳಿಯ ಕನ್ಯಾ ಕೋಮಲ ಹಿರಿಯ ಅಕ್ಕಮಾಯನ ತಮ್ಮನಾಗಿರ್ತಕ್ಕಂಥ ಯಾವ ಶಿವಸಿದ್ಧ ಬೀರೇಶ್ವರರ ಪವಿತ್ರವಾದ ಪಾದಕ್ಕೂ ಕೂಡ ನಮಸ್ಕಾರ ಸಲ್ಲಿಸಿಕೊಂಡು,
ಹೌದು ಹೌದು. ಯಾರಿಪ್ಪ ಅವರು? ಹೌದು ಹೌದು. ಹೌದು. ಯಾರಿಪ್ಪ ನನ್ನಪ್ಪ? ಸಲ್ಲಿಸಿಕೊಂಡು,
ಯಾವ ಲಿಂಗ ಬೀರ ದೇವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಯಾವ ಮಾನವರಲ್ಲಿ ಮನೆಗೇನು, ಸೀತರಲ್ಲಿ ಶಿವಗೇನಿ, ದೇವತೆರಲ್ಲಿ ದೇವಗೇನಾಗಿರ್ತಕ್ಕಂಥ ಯಾವ ಬಾರಾಮತಿ ಅರಸ ತುಕ್ಕಪ್ರಾಯ ತಾಯಿ ಅಮೃತ ಬಾಯಿ ಪುಣ್ಯ ಗರ್ಭದೊಳಗೆ ಹುಟ್ಟಿ ಬಂದಿರತಕ್ಕಂಥ
ಯಾರಿಪ್ಪ ಅವರು? ಹೌದು ಹೌದು. ಯಾರಿಪ್ಪ ನನ್ನಪ್ಪ?
ಯಾವ ಕರಿ ಹುಲಿ ಮುತ್ತೆ ಮಾಳಿಂಗರಾಯರ ಪವಿತ್ರವಾದ ಪಾದಕ್ಕೂ ಕೂಡ ದೀರ್ಘದಂಡ ಹೊತ್ತ ಪ್ರಾಣಮಾನಗಳನ್ನು ಸಲ್ಲಿಸಿಕೊಂಡು,
ಸಲ್ಲಿಸಿಕೊಂಡು,
ಮುತ್ತೆ ಮಾಳಿಂಗರ ನಾಲ್ಕು ಮಕ್ಕಳು ಇದ್ರು ಸಹಿತ
ಅವ್ರು ಯಾರಿಪ್ಪ?
ಯಾವ ಸಾಕಿದ ಮಗನಾಗಿರ್ತಕ್ಕಂಥವ್ರು.
ಹೌದು ಹೌದು.
ಯಾವ ತಂದೆ ಕಣ್ಣಗೌಡ, ತಾಯಿ ಶಿವಲಿಂಗಮ್ಮನ ಪುಣ್ಯ ಗರ್ಭದಲ್ಲಿ ಉದ್ಭವಿಸಿ ಬಂದಿರತಕ್ಕಂಥ ಯಾವ ಬಿಜ್ಜರಗಿ ಬಳ್ಳಾನ ಸಿದ್ದೇಶ್ವರರ ಪವಿತ್ರವಾದ ಪಾದಕ್ಕೂ ಕೂಡ ನಮ್ಮ ಶ್ರವಣ ಸಲ್ಲಿಸಿಕೊಂಡು
ಹೌದು ಹೌದು. ಸಲ್ಲಿಸಿಕೊಂಡು
ಯಾವ ಇದೇ ಗ್ರಾಮದ ಗತ್ರಿ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ
ಆಹಾ, ಯಾರಿಪ್ಪ ತಾಯಿ?
ಎಲ್ಲ ನೀನೇ ತಾಯಿ, ಎಲ್ಲೆಲ್ಲೂ ನಿನ್ನ ಛಾಯಿ.
ಹೌದು ಹೌದು.
ಎಲ್ಲ ನೀನೇ ತಾಯಿ, ಎಲ್ಲೆಲ್ಲೂ ನಿನ್ನ ಛಾಯಿ.
ಆಹಾ.
ಯಾವ ಆನೆಗುಂದಿ ಅರಸನ ಮಗಳು ತಾಯಿ ಭಾಗ್ಯವಂತಿ ದೇವಿಯು ಕೂಡ ಎನ್ನ ಸಂಘದ ಪರವಾಗಿ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿಕೊಂಡು
ಹೌದು. ಸಲ್ಲಿಸಿಕೊಂಡು
ಎಲ್ಲ 10 ಹುಡುಗರಲ್ಲಿ ಅಜ್ಞಾನವನ್ನು ಓಡಿಸಿ ಸುಜ್ಞಾನ ದಾರಿಗೆ ತಂದಿರತಕ್ಕಂಥವ್ರು ಯಾವ ಇದೇ ಕಲಬುರಗಿ ಜಿಲ್ಲೆಯ ಜಲಪುರ ತಾಲೂಕಿನೊಳಗೆ ಬರುವ ಯಾವ ಹಿರೇಹಳ್ಳಿ ಸುಕ್ಷೇತ್ರ ಗೊಬ್ಬರ ಬಿ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥವ್ರು ಯಾವ ಹುಂಚಿಂಗ್ರಯ್ಯ ಹಾಗೂ ಮಡ್ಡಿ ಸಿದ್ದೇಶ್ವರ ಪವಿತ್ರವಾದ ಪಾದಕ್ಕೂ ಕೂಡ ನಮಸ್ಕಾರ ಸಲ್ಲಿಸಿಕೊಂಡು
ಯಾರಿಪ್ಪ ನನ್ನಪ್ಪ? ಹೌದು ಹೌದು. ಯಾರಿಪ್ಪ ನನ್ನಪ್ಪ? ಸಲ್ಲಿಸಿಕೊಂಡು
ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತರು ಅನಿಸಿಕೊಂಡಿರ್ತಕ್ಕಂಥವ್ರು
ಹಾ ಹಾ, ಯಾರಿಪ್ಪ?
ಸುಮಾರು ಏನಿಲ್ಲ ಅಂದ್ರೂ 1 ಕೋಟಿ ಮನಿ ಇರಬಹುದು.
ಹೌದು ಹೌದರಿಪ್ಪ, ಅದ ಒಂದು ಕೋಟಿ ಮೇಲೆ ಅದ.
ಯಾವ ಕಾಳಪ್ಪಣ್ಣ, ಮೋಣಪ್ಪಣ್ಣ, ವಿಶ್ವಕರ್ಮ.
ಹೌದು ಹೌದು.
ಇವರು ಒಂದು ಮನಿ ಶಾಂತಿ ವಾಸ್ತು ನಿಮಿತ್ತವಾಗಿ
ಹೌದು ಹೌದು.
ಮನಿಯೊಳಗ 2 ಪಲ್ಲಕ್ಕಿಯನ್ನು ಬರಮಾಡಿಕೊಂಡು ಇದರ ಜೊತೆಗೆ 2 ಸುಪ್ರಸಿದ್ಧ ಡೊಳ್ಳಿನ ಕಲಾಗಾಯನ ಸಂಘ ಕೂಡಿಸಿದಾಗೈತಿ.
ಬರಮಾಡಿಕೊಂಡು ಕೂಡ್ಸಾರಪ್ಪ ಕೂಡ್ಸಾರ.
ಅವು ಯಾವ ಅನ್ನುವಂಥದ್ದು ನಮ್ಮ ಸರ್ಜೋಡಿ ಕಲಾವಂತರು ಹೇಳಿದಾಗೈತಿ.
ಎಲ್ಲ ಪರಿಚಯ ಮಾಡಿ ಕೊಟ್ಟಾರಿಪ್ಪ.
ಪರಿಚಯ ಮಾಡಿಕೊಟ್ರ.
ಹೌದು ಹೌದು.
ಈ ಗ್ರಾಮದ ಹಿರಿಯರು
ಹೌದು.
ಏನು ಮಾಡ್ಯಾರಪ್ಪ ಅಂತ ಕೇಳಿದ್ರೆ ಒಂದು ಹಿರಿ ಮೇಳ, ಒಂದು ಕಿರಿ ಮೇಳ ಕೂಡಿಸ್ಯಾರ.
ಏನ್ ಮಾಡ್ಯಾರಪ್ಪ? ಒಂದು ಅದೇ ಹಂಗ್ರಪ್ಪ, ಹಿರಿಮೇಳ ಕಿರಿಮೇಳ.
ಒಂದು ಜವಾರಿ ಎತ್ತ, ಜವಾರಿ ಹೋರಿ ಕೂಡ್ಸೋದಾಗೈತೆ ಅಲ್ಲೋಣ.
ಒಂದು ಹೌದು ಹೌದು ಹೌದು.
ಇವತ್ತ ಹಿರಿಯರು ಏನು ಕೂತು ಕೇಳ್ಬೇಕ ಅಂತ ಕೇಳಿದ್ರ ಏನ ಜವಾರಿ ಎತ್ತು ಓಟ್ ಆಗ್ತದೋ, ಏನ ಜವಾರಿ ಹೋರಿ ಓಟ ಆಗ್ತದೋ ಅಂತ ನೋಡಿಸ್ಲಕ್ಕ ನಮ್ಮ ದೈವದವ್ರು ಕೂಡ್ಯಾರ.
ಏನ್ ಕೇಳ್ಬೇಕು ಇವ್ರಪ್ಪ? ಎಲ್ಲ ಕೂಡಾರಪ್ಪ ಕೂಡ್ಯಾರ.
ಅದಕ್ಕೆ ಜ್ಞಾನಿಗಳ ಮಾತು ಹಿಂಗ್ ಹೇಳ್ತಾರೆ ಎಲ್ಲೋಣ.
ಏನ್ ಹೇಳ್ತಾರಪ್ಪ ಮಾತ?
ಊರಿಗೆ ದಾರಿ ಲೇಸು, ನಾರಿಗೆ ಗುಣ ಲೇಸು.
ಹೌದಾ?
ಊರಿಗೆ ದಾರಿ ಲೇಸು, ನಾರಿಗೆ ಗುಣ ಲೇಸು.
ಹೌದು.
ಹಾಡುವಂತ ಕೋಯಿಲಿಗೆ ಸ್ವರ ಲೇಸು.
ಆಹಾ.
ಈ ಜಗತ್ತಕ್ಕೆ ಆ ಜಗದೀಶರನೇ ಲೇಸು ಅಂತ ಹೇಳಿದ್ರು.
ಹೌದೌದು ಹೇಳಲ್ರಿಪ್ಪ.
ಇದೇ ಮಾತು ಯಾಕೆ ಹೇಳ್ಯಾರಪ್ಪ ಅಂತ ಕೇಳಿದ್ರೆ ಇವತ್ತು ಈ ಗತ್ರಿ ಗ್ರಾಮದೊಳಗ ಬರಬೇಕಾದ್ರ ದಾರಿ ಸರಳಿತ್ತಪ್ಪ ಅಂತಂದ್ರ ದೌಡ್ ಬಂದು ಮುಟ್ಲಕ್ ಸಾಧ್ಯ ಆಗ್ತದ.
ಯಾಕೆ ಹೇಳ್ರಿಪ್ಪ? ಹಾ ಹಾ. ಹೌದಲ್ರಿಪ್ಪ.
ಹೌದಲ್ಲ?
ಆಹಾ.
ಮತ್ತೆ ನಾರಿಗೆ ಗುಣ ಲೇಸು ಅಂತಂದ್ರ ಯಾವ ಒಬ್ಬ ಪತಿವ್ರತ ಹೆಣ್ಣು ಮಗಳಿಗೆ ಒಂದು ನಡವಳಿಕೆ ಗುಣ ಇತ್ತಪ್ಪ ಅಂತಂದ್ರ ಅವಳಿಗೊಂದು ಸಮಾಜದೊಳಗ ಬೆಲೆ ಸಿಕ್ತಂತ ಹೇಳಿದ್ರು.
ಹಿಂಗಂದ್ರೇನ್ರಿಪ್ಪ? ಹೌದು ಹೌದು. ಹೌದೌದು ರೀಪ.
ಯಾವ ಹಾಡುವಂತ ಕೋಗಿಲಿಗೆ ಸ್ವರ ಲೇಸು ಅಂತಂದ್ರ ಅವತ್ತ ಗಿಡದೊಳಗ ಕೋಗಿಲಿ ಎಷ್ಟು ಚಂದ ಇಂಪಾಗಿ ಕೂಗ್ತಾವ ನೋಡು.
ಹಿಂಗಂದ್ರೇನ್ರಿಪ್ಪ? ಹೌದು ಹೌದು.
ಅದಕ್ಕೆ ಒಂದು ಇಂಪಾದ ಧ್ವನಿ ಇದ್ರೆ ಮಾತ್ರ ಅದಕ್ಕೊಂದು ಬೆಲೆ ಸಿಗ್ತದ.
ಹೌದು ಹೌದು.
ಮತ್ತೆ ಈ ಜಗತ್ತಿನೊಳಗ ಸುಮಾರು ದೇವರದರ ಖರೆ, ಈ ಎಲ್ಲಾ ದೇವರಿಗಿಂತ ಮ್ಯಾಲೊಬ್ಬ ದೇವರದನ.
ಹಾ ಹಾ. ಹೌದು, ಅದಾನಲ್ರಿಪ್ಪ.
ಅದಕ್ಕೆ ಈ ಜಗತ್ತಕ್ಕೆ ಜಗದೀಶರನೇ ಲೇಸು ಅಂತ ಹೇಳಿದ್ರು.
ಹೌದೌದು.
ಹೌದಲ್ಲ?
ಹೌದ್ರಿಪ್ಪ.
ಇನ್ನ ನಮ್ಮಲ್ಲಿ ಹಿರಿಯರ ಮಾತಾಡ್ತಿದ್ರು.
ಏನಂತ ಮಾತಾಡ್ತೀರಿಪ್ಪ?
ಬರುದೇ ಬಾರಕ್ ಬಂದವ್ರು ಇವರು.
ಹೌದು.
ಬರೇ ಮಾತಾಡ್ಕೊಂತ ಹೋದ್ರ ನಡೆಯುವುದಿಲ್ಲ.
ಹಾ ಹಾ.
ಏನಾರ ವಿಷಯ ಚರ್ಚೆ ರೂಪದಾಗಿ ನಡೆಸ್ರಿ ಅಂತ ಹೇಳ್ಯಾರ.
ಹೇಳ್ರಿಪ್ಪ, ಹೇಳ್ಯಾರ.
ಇವತ್ತು ನಮ್ಮ ಸರ್ಜೋಡಿ ಕಲಾವಂತರು ಏನು ವಿಷಯ ಇಡುದಪ್ಪ ಅಂತಂದ್ರ, ಏನ ಜಗತ್ತಿನೊಳಗ ಏನ ಕಂಬಳಿ ಅನ್ನಕ್ಕಂತ ಶ್ರೇಷ್ಠ, ಏನ ಕಾವಿ ಅನ್ನುವಂಥ ಶ್ರೇಷ್ಠ?
ಏನ್ ಬಿಡ್ತೀರಿಪ್ಪ? ಹಾ ಹಾ. ಹೌದು ಹೌದು. ಹೌದು, ಜಗತ್ತದೊಳಗ.
ಜಗತ್ತಿನೊಳಗ ಕಂಬಳಿ ಶ್ರೇಷ್ಠ ಏನ ಕಾವಿ ಶ್ರೇಷ್ಠ?
ಹೌದು ಹೌದು.
ನಮ್ಮ ಹಿರಿಯ ಕಲಾವಂತರು ಯಾವ್ದು ಹಿಡ್ಕೋತಾರೆ ಹಿಡ್ಕೋಲಿ, ಅವ್ರು ಬಿಟ್ಟಿರ್ತಕ್ಕಂಥ ವಿಷಯನ ನಾವು ಮಾತಾಡಂತ ತಿಳ್ಕೊಂಡು ಇನ್ನೇನು ಬಹಳನ್ನ ಮಾತಾಡಲಾರ್ದೆ ಯಥಾ ಪ್ರಕಾರವಾಗಿ ಒಂದು ಸತ್ಯ ಸುಂದರ ಒಂದು ಚಾಲನ ಹಾಡಿ ನಮ್ಮ ಜವಾರಿ ಟಿಪ್ಪಣಿ ಕೊಟ್ಟು ಬಿಡೋಣ.
ಹಿಡಿದು ಬಿಟ್ಟರು. ಹೌದು. ಯಥಾ ಪ್ರಕಾರ ಹಾಡು ಹೌದು ಹೌದ್ರಿಪ್ಪ.